So ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ, ಇವ ಎದುರುಗಡೆ ರಾಡ್ ಇರೋದೆಲ್ಲ ತೆಗಿಲತ್ತಾರಂತಂದು. ಸೊ ಮನೆಗೆ ಲಂಚಿಗೆ ಬರತನ ಸೊ ಇವೆಲ್ಲ ತೆಗ್ದಿದ್ರು ಮ್ಯಾಗಿಂದು. ಸೊ ಮ್ಯಾಗಿಂದ ಅಷ್ಟೇ ತೆಗಿತಾರಂತ ನಾ ಅಂದ್ಕೊಂಡು, ಬಟ್ ಅವ್ರಿಗೆ ಕೇಳಿ ನೋಡ್ದೆ. ಆಮೇಲೆ ಅವ್ರಂದರು, ಇಲ್ಲ ಮ್ಯಾಗಿಂದೆಲ್ಲ ಮೇಡಮ್ ಕೆಳಗಡೆಂದು ತೆಗಿ ಅಂತ ಹೇಳಿದಾರೆ ಓನರು. ಸೊ ಅಲ್ಲಿ ಬೇರೆದೇನೋ ಸ್ಲೈಡಿಂಗ್ ಏನೋ ಫಿಟ್ಟಿಂಗ್ ಮಾಡೋರು ಇದ್ದಾರೆ, ಸೊ ಅದಕ್ಕಂತ ತೆಗಿ ಅಂತ ಅಂದಿದ್ದಾನಂತಂದರು. ಸರಿ ಆಯಿತು ಅಂತ ಅಂದ್ಬಿಟ್ಟು ಮೇ ಬಿ ಇವತ್ತು 4 ಗಂಟೆ 5 ಗಂಟೆವರೆಗೂ ಮುಗೀತು ಅಂತ ನಾನು ಅಂದ್ಕೊಂಡು ಕೇಳಿದೆ ಅವ್ರಿಗೆ. ಇಲ್ಲ ಮೇಡಮ್ ಇವತ್ತು ಪೂರ್ತಿ ಸಂಜೆ ಆದರೂ ಪರವಾಗಿಲ್ಲ, ನೈಟ್ ಆದರೂ ಪರವಾಗಿಲ್ಲ, ಲೇಟ್ ಆಗುತ್ತೆ ಮೇಡಮ್, 7 ಇಲ್ಲ 8 ಗಂಟೆ ಆಗುತ್ತೆ, ಲೇಟ್ ಆಗುತ್ತೆ, because ನಾವು ಊಟ ಅದು ಮಾಡ್ಕೊಂಬಂದು ತೆಗಿಬೇಕು ಅಂತಂದರು. ಸರಿ ಆಯಿತು ಅಂತಂದೆ. Because ಏನಕ್ಕಂದರೆ ಇಲ್ಲಿಂದ ಅಲ್ಲಿವರೆಗೂ ಮೇಲ್ಗಡೆ ತೆಗಿಬೇಕು, ಅದಾದಮೇಲೆ ಮತ್ತೆ ಕೆಳಗಡೆ ತೆಗಿಬೇಕು. ತೆಗಿಬೇಕು ಅಂತಂದರೆ ಸ್ಕ್ರೂ ಇರಲ್ಲ, ಅದು ಕಟ್ಟಿಂಗ್ ಡ್ರಿಲ್ಲಿಂಗ್ ಮಷಿನಿಂದ ಕಟ್ ಮಾಡಿ ತೆಗಿಬೇಕು ಅಂತ ಹೇಳಿದ್ದಾರೆ. ಆ್ಯಂಡ್ ಮಾಣಿಕ್ ಅವರು ಸ್ಲಿಪ್ಪರ್ ನೋಡಿರಿ ಒಳಗಿಲ್ಲಿ ಸಿಕ್ಕೊಂಬಿದ್ದಾವ. ಮೇ ಬಿ ಅವ್ರಿಗೆ ನಾನು ಹೇಳಿದೆ, ಸೊ ಸಂಜೆ ಟೈಮ ಅಮ್ಮು ಬರ್ತಾಳೆ ಮನೆಗೆ, ಸೊ ಅವಳಿಗೆ ಇಲ್ಲಿ ರಾಡ್ ಅದು ಇಡೋಕೆ ಹೋಗಬೇಡ್ರಿ ಅಂತ ಹೇಳೀನಿ. ಸೊ ಅವರು ಆಯಿತು ಅಂತ ಹೇಳ್ಯಾರ. ಈಗ ಹೋಗ್ಬಿಟ್ಟು ಪಲ್ಯ ಆಗ್ಯದ, ರೊಟ್ಟಿನ ಸಾರು ಆಗ್ಯದ, ಆ್ಯಂಡ್ ಊಟನ ಆಯ್ತು ನಮ್ಮದು. ಅದಾದಮೇಲೆ ನಾನು ಮತ್ತೆ ಊಟ ಅದು ಮುಗಿಸ್ಕೊಂಡು ಮತ್ತೆ ಶಾಪಿಗೆ ಬಂದೆ. ಸೊ ಇಲ್ಲಿ ಪ್ರಾಕ್ಟೀಸ್ ಪೇಪರ್ ಕೇಳಿದ್ರು. ಪ್ರಾಕ್ಟೀಸ್ ಪೇಪರಲ್ಲಿ ಒಂದು ವೈಟ್ ಕಲರ್ ಈ ಥರ ಬರುತ್ತೆ, ಇನ್ನೊಂದು ಬೇರೆ ಕಲರ್ ಬರುತ್ತೆ. ಬಟ್ ವೈಟ್ ಕಲರ್ ಸ್ಟಾಕ್ ಖಾಲಿಯಾಗಿತ್ತು, ಸ್ವಲ್ಪ ಉಳಿದಿತ್ತು. ಹಂಗಾಗ್ಬಿಟ್ಟು ಹೆಂಗೋ ಇದೆಯಲ್ಲ ಅಂತಂದ್ಬಿಟ್ಟು ಮೊನ್ನೆ ಹೋದಾಗ ನಾನು ಸ್ಟಾಕ್ ಹಾಕ್ಸ್ಕೊಳ್ಳಿಲ್ಲ. ಬಟ್ ಓಪನ್ ಮಾಡಿ ನೋಡಿದೆ, ಇವೆಲ್ಲ ಕೆಳಗಡೆದೆಲ್ಲ ಹೋಗಿತ್ತು. ಸೊ ಪೇಪರೆಲ್ಲ ಅಡ್ಡ ತಿಡ್ಡ ಕಟ್ ಮಾಡಿದ್ದಿತ್ತು, ಲಾಸ್ಟಿಗೆಲ್ಲ ಉಳೀತಲ್ಲ ಡಿಡ್ ಸ್ಟಾಕ್ ಆ ಥರ ಇತ್ತು. ಹಂಗಾಗ್ಬಿಟ್ಟು ನಾನು ಮತ್ತೆ ಅವರಿಗೆ ಇವೇ ಪೇಪರ್ ಕೊಟ್ಟು ಕಳಿಸ್ದೆ. ಸೊ ಪ್ರಾಕ್ಟೀಸ್ ಪೇಪರಲ್ಲಿ ಎರಡು ಥರ ಬರುತ್ತೆ ನೋಡಿ, ಒಂದು ಲೈಟ್ ಆರೆಂಜ್ ಬರುತ್ತೆ, ಇನ್ನೊಂದು
ಫ್ರೆಂಡ್ಸ್, ಇವಾಗೆ ಒಂದು ಗುಡ್ ನ್ಯೂಸ್ ಮೆಸೇಜ್ ಬಂತು. ನಾನು ಒಂದು ವಾರದ ಹಿಂದ್ಗಡೆನೆ ಒಂದು ಸಿಲ್ವರ್ ಕಾಯಿನು ಆನ್ಲೈನ್ ಆರ್ಡ್ರ್ ಮಾಡಿದ್ದೆ. Because ಅದು ಶೋರೂಮು ನಮ್ಮಲ್ಲಿ ಇರಲಿಲ್ಲ. ಸೊ ಆಫರ್ ನಡೀತಿತ್ತು. ಸೊ ಒಂದು 5 ಗ್ರಾಮ್ ಆನ್ಲೈನ್ ಮಾಡಿದ್ದೆ. ಮತ್ತು ಇನ್ನೊಂದು ಏನಂತಂದರೆ ಅದು ಕಾಯಿನ್ ಅಲ್ಲ, ಅದು ಬಾರ್ ಶೇಪ್ ಇತ್ತು. ಸೊ ಸ್ವಲ್ಪ ನನಗೆ ಡಿಫ್ರೆಂಟ್ ಅನ್ನಿಸ್ತು. ನನಗೆ ಸಿಲ್ವರ್ ಕಾಯಿನು ಮತ್ತು ಗೋಲ್ಡ್ ಕಾಯಿನ್ಸು ಕಲೆಕ್ಷನ್ ಮಾಡೋದು ತುಂಬ ಇಷ್ಟ. ಸೊ ಅದಕ್ಕೋಸ್ಕರ ಆರ್ಡ್ರ್ ಮಾಡಿದ್ದೀನಿ. ಸೊ ಒಂದು ವಾರ ಆದರೂ ಅದರ ಡಿಸ್ಪ್ಯಾಚು ಏನೂ ನನಗೆ ಅಪ್ಡೇಟ್ ಬಂದಿರಲಿಲ್ಲ. ಸೊ ನಿನ್ನೆನೇ ನಾನು ಕಸ್ಟಮರ್ ಕಾಲ್ಗೆ ಕಾಲ್ ಮಾಡಿ ಕೇಳಿದೆ, ನನಗೆ ಎಷ್ಟೋ ದಿನ ಆಗ್ಬೋದು ಅಂತ. ಮೇಡಮ್ ಇನ್ನೊಂದು 2-3 ದಿನದಲ್ಲೇ ಡಿಸ್ಪ್ಯಾಚ್ ಆಗ್ಬೋದು ಅಂತ ಅಂದರು. ಸೊ 2-3 ದಿನ ಅಂದರೆ ಮತ್ತೆ ಇನ್ನೂ ಲೇಟ್ ಆಗುತ್ತೆ ಬಿಡ ಅಂತ ನಾನು ಸ್ವಲ್ಪ ಅಪ್ಸೆಟ್ ಆಗಿದ್ದೆ. ಬಟ್ ಇವತ್ತು ಜಸ್ಟ್ ಇವಾಗ ತಾನೇ ನಿಮ್ಮ ಆರ್ಡ್ರ್ ಏನಿದೆ ಡಿಸ್ಪ್ಯಾಚ್ ಆಗಿದೆ, ಇನ್ನೊಂದು 2 ಇಲ್ಲ 3 ದಿನದಲ್ಲಿ ನಿಮಗೆ ಬರುತ್ತಂತ, ಡೆಲಿವರ್ಡ್ ಆಗುತ್ತಂತ ಹೇಳಿದ್ದಾರೆ. ಸೊ ಅದು ಬಂದ ಮೇಲೆ ನಿಮಗೆ ಓಪನ್ ಮಾಡಿ ಅನ್ಬಾಕ್ಸ್ ಮಾಡಿ ತೋರಿಸ್ತೀನಿ. ಸೊ ಅಮ್ಮು ಇವಾಗ ಬರ್ತಾಳೆ, ಅಜ್ಜಿ ಮನೇಲಿರೋದು. ಸೊ ಇವಾಗ ಬರ್ತಾಳೆ ಅವಳು. ಅವಳು ಬಂದ ಕೂಡಲೇ ಶಾಪಿಂದ ನಾವು ಮನೆಗೆ ಹೋಗ್ಬಿಟ್ಟು ಸಂಜೆ ಏನಾದರೂ ಸ್ವಲ್ಪ ಲೈಟಾಗಿ ಅಡುಗೆ ಗಿಡ್ಗೆ ಏನಾದರೂ ಮಾಡಬೇಕು. ಸೊ ಮಾರ್ನಿಂಗಿಂದ ಅವಳು ಅಲ್ಲೇ ಆಟ ಆಡ್ತಾಳೆ. Because ಇಲ್ಲಿ ಶಾಪಲ್ಲಿ ಅಂದರೆ ತುಂಬ ಗದ್ದಲ ಗದ್ದಲ ಮಾಡ್ತಾಳೆ. ಸೊ ಇರೋ ಸಾಮಾನೆಲ್ಲ ಬಿಸಾಡೋದು, ಅದು ಮಾಡೋದು ಇದು ಮಾಡೋದೆಲ್ಲ ಮಾಡ್ತಾಳೆ. ಸೊ ಅದಕ್ಕೋಸ್ಕರ ಅವಳಿಗೆ ಅಲ್ಲೇ ಮಾರ್ನಿಂಗ್ ಬಿಡೋದು. ಸೊ ಡೇ ಟೈಮಲ್ಲಿ ಅಲ್ಲಿ ಬಿಟ್ಟು ಸಂಜೆ ಟೈಮಲ್ಲಿ ಅವರ ಪಪ್ಪನ ಡ್ಯೂಟಿ ಮುಗಿಸ್ಕೊಂಡು ಬರಬೇಕಾದ್ರೆ ಅವಳನ್ನ ಕರ್ಕೊಂಬರ್ತಾರೆ.
Gate ಎಲ್ಲದ? ಗೇಟ ಗೇಟ್ ಎಲ್ಲಿ? ಎಲ್ಲಿ ಗೇಟ್ ಎಲ್ಲಿ? ಎಲ್ಲದ ಗೇಟ? ಗೇಟ್ ಎಲ್ಲಿ? ಗೇಟ ಗೇಟ್ ಎಲ್ಲಿ? ಇಲ್ಲಿ ಗೇಟ್. ಗೇಟ್ ಎಲ್ಲಿದ? ತೆಗ್ದರು. ಕೀಲಿ ತೆಗಿಯಮ್ಮಿ. ನಡಿ ಒಳಗೆ ನಡಿ. ಲೈಟ್ ಹಾಕಮ್ಮಿ. ಎಸ್, ಲೈಟ್ ಹಾಕಮ್ಮಿ. ಆಮ ಏನು ಏನು ಫ್ಯಾನ್ ಬಂದ್ ಮಾಡಮ್ಮಿ. ಏನು ಬೇಕು ನಿಂಗೆ ಬಂಗಾರಿ? ಏನು ಬೇಕು? ಏಮವ್ವ ನೀ ಚಟ್ಟಾಗಿದಿ? ಚಟ್ಟೆಲ್ಲದ ಚಟ್ಟ? ಏಮೋ ಚಟ್ಟೆಲ್ಲಮ್ಮ? ಚಟ್ಟೆಲ್ಲದ? ಇಲ್ಲಿ ಏನದ? ಇಲ್ಲಿ ಇಲ್ಲಿ ಏನದ? ಅವ್ವ ಎದಕ್ಕೆ ಅಳದು? ಏನು ಬೇಕು ನಿಂಗೆ? ನಿಂಗೆ ಏನು ಬೇಕು? ಏನು ಬೇಕು? ಏನು ಬೇಕು? ನಂಗೆ ಮಾತಾಡಬೇಡಿ ಬಿಡು, ನಂದದ ಗಾಡಿ. ಅಮ್ಮ ಯಾರ್ದಮ್ಮ? ಅಮ್ಮ ಯಾರು? ಅಮ್ಮ ಯಾರ್ದು? ಅಮ್ಮ ಯಾರು? ಅಮ್ಮ ನಿಂದು. ಅಮ್ಮ ಇಲ್ಲಡ? ಅಮ್ಮ ಎಲ್ಲಿ? ಬಂಗಾರಿ ಚಟ್ಟೆ ಎಲ್ಲಿ? ಚಟ್ಟ ಚಟ್ಟ ಎಲ್ಲದ? ನಿನ್ ಕೂದಲೆಲ್ಲಿ ಹೋಗ್ಯವ ಏ ಬಂಗಾರಿ? ನಿನ್ ಕೂದಲೆಲ್ಲವ ತೋರ್ಸು. ಹ್ಞೂ, ಎಲ್ಲವ ಎಲ್ಲವ ನಿನ್ ಕೂದಲ? ಓ, ನಮ್ಮ ಕೂಸಿಗೆ ಗಾಯ ಆಗ್ಯದ. ಇಲ್ಲಿ ಇಲ್ಲಿ ಗಾಯ ಆಗ್ಯದಮ್ಮ. ಇಲ್ವಾಗ ಇಲ್ಲಿ ಗಾಯ ಆಗ್ಯದ ಬಂಗಾರಿ. ಹ್ಞೂ, ನಾ ಪಾಪ ಹಚ್ಚಲಿ? ನೀ ನೋಡ್ತಿ ಪಾಪ ಯಾವ್ದು ಹಚ್ಚಲಿ? ಯಾವುದು? ನಾ ಹಚ್ಚಲ್ಲ ಹೋಗು, ಬಾಯ್. ನಾ ಫಸ್ಟ್ ಅಲ್ಲಿ ಹೊರಗಿಂದು ಕಸ ಹುಡುಕ್ತೀನಿ ಮಗ. ಏ ಅಮ್ಮ ಅಲ್ಲಿ ಹುಡ್ಗ ಅವರೆಲ್ಲ ಇಲ್ಲಿ ಎಲ್ಲ ಇದು ಮಾಡ್ಯಾರಲ್ಲ, ಅಲ್ಲಿ ಕಸ ಗುಡಿಸ್ತೀನಿ ಫಸ್ಟ್. ಇದೆಲ್ಲ ಖಾಲಿ ಹತ್ತದಮ್ಮ, ಇದೆಲ್ಲ ಕಸ ಹುಡುಕ್ತೀನಿ. ಕಸ ಹುಡುಗಿ ಆಮೇಲಿಂದಗ ಆಮೇಲಿಂದ ಆವು ಹಚ್ತೀನಿ. ಆವು ಆವು ಕಸ ಹುಡುಕ್ತೀನಿ, ಕಸ ಹುಡುಗ ಹಚ್ತೀನಿ ಏನು? ಹ್ಞೂ, ಓಕೆ. ಎಟ್ಟತ್ತಿ ತೋರ್ಸ್ ನೋಡಮ್ಮ. ನಾ ಹೊರಗೆ ಹೋಗಿ ಕಸ ಹುಡುಗ ಬರತ್ತನ, ನಿಂಗೆ ಕಂಟ್ರೋಲ್ ಆಗಲ್ಲ? ಹಾಂ, ನಿಂಗೆ ಕಂಟ್ರೋಲ್ ಆಗಲ್ಲ? ನಾ ಹೊರಗೆ ಕಸ ಹುಡ್ಗತ್ತೀನಮ್ಮ, ಅಲ್ಲೆಲ್ಲ ಡಸ್ಟ್ ಆಗ್ಯದ, ಖಾಲಿ ಹಚ್ಚತ್ತೀನಮ್ಮ. ನೀವು ಅಟ್ತೀರಿ ಎಟ್ಟತ್ತೀರಮ್ಮ? ಹ್ಞೂ, ಎಟ್ಟತ್ತೀರವ್ವ ನೀವು?
ಉಪ್ಪ ಕೊಡುವ, ನಾ ಹೋಗಲ್ಲ. ಉಪ್ಪ ಕೊಡು, ಉಪ್ಪ ಕೊಟ್ಟರೆ ಹೋಗಲ್ಲ. ಉಪ್ಪ ಕೊಡು, ಉಪ್ಪ ಕೊಡಲ್ಲ. ಹಾಂ ಬಾ. ನೀ ಯಾರ ಮಗಳಿದ್ದಿ? ನಮ್ಮ ಮಗಳಿದ್ದಿಲ್ಲ? ಇಲ್ಲ. ಸೇ ನೋ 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 ಮಾಡು. ನೋ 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 no ಅಳ್ಬಾರ್ದು ಈಗ. ನಾ ಏನು ಮಾಡತ್ತಿದ್ದೆ ಹೇಳ? ಅಲ್ಲಿ ಹೋಗಿ ನಾ ಕಸ ಹುಡ್ಕೋತಿದ್ದಲ್ಲ, ಕಾಲಿಗೆಲ್ಲ ಡಸ್ಟ್ ಹಚ್ಚತ್ತಿದ್ದಿಲ್ಲ, ಅಲ್ಲಿ ಕಂಬ ತೆಗ್ದಿಲ್ಲಮ್ಮ. ಹ್ಞೂ ಅಳ್ಬಾರ್ದು ವಾ, ಅಳ್ಬಾರ್ದು, ಅಳ್ಬಾರ್ದು ಬಂಗಾರಿ, ಅಳ್ಬಾರ್ದು ವಾ, ಅಳ್ಬಾರ್ದು, ಅಳ್ಬಾರ್ದು ಬಾ, ಅಳ್ಬಾರ್ದು. ಉಪ್ಪ ಕೊಡೆವಾ, ಉಪ್ಪ ಕೊಡೆ. ಸಿಟ್ಟು ಸಿಟ್ಟು ಹತ್ತದಕ್ಕಿಗೆ. ಹಾಂ ಸಿಟ್ಟು ಹೊಂಟದ? ಆಯ್ತು, ಇರ್ಲಿ ಬಿಡು. ನಾನು ನಿಂಗೆ ಟಿವಿ ಹಚ್ಚಲಿ? ಟಿವಿ ಹಚ್ಚಂದಿ? ಹಾಂ ಬಾ, ಹಚ್ತೀನಿ. ಟಿವಿಯಾಗ ಏನದು? ಆವು ಬಾಯಿ ಹಚ್ಬೇಕೇನು? ಹಂಪಿ ಡಂಪಿ, ಹಂಪಿ ಡಂಪಿ ಹಚ್ಚಮ್ಮಿ, ಆವು ಬಾಯಿ ಹಚ್ಚಮ್ಮಿ. ಹಾಂ, ಹಂಪಿ ಡಂಪಿ ಹಚ್ಚಮ್ಮಿ, ಆವು ಬಾಯಿ ಹಚ್ಚಮ್ಮಿ, ಹಚ್ಚಮ್ಮಿ, ಆವು ಬಾಯಿ ಹಚ್ಚಮ್ಮಿ ಹೇಳು. ಏನು ಬೇಕು? ನೀ ಫಸ್ಟ್ ಕಣ್ಣೀರು ಒರೆಸ್ಕೊ, ನೀ ಒರೆಸ್ಕೊ. ಇಲ್ಲ ಇಲ್ಲ, ಇಲ್ಲಿ ಬಾ, ಇಲ್ಲಿ ಬಾ, ನನ್ನ ಮಗಳೆಲ್ಲ ನೀ. ಹ್ಞೂ ಒರೆಸ್ಕೊ. ಹಾಂ ಆಯ್ತು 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 ಆಯ್ತು, ಬಾ ಬಾ. ಆಯ್ತು ಆಯ್ತು ಆಯ್ತು. ಯಾವುದು ಇದು ಹಚ್ಚಲಿ? ಇದು ಹಚ್ಚಲಿ? ಯಾವುದಮ್ಮ ಇದು? ಹ್ಞೂ ಹ್ಞೂ ಇರಲಿ ಇರಲಿ, ಬೇಡ ಬೇಡ ಬೇಡ, ಇದು ಬೇಡ. ಜಾನಿ ಜಾನಿ ಇರಲಿ. ಹ್ಞೂ ಜಾನಿ ಜಾನಿ ಇರಲಿ, ಇರಲಿ ಜಾನಿ ಜಾನಿ.
Did you wake up telling lies?
ಹಾಂ ಇರಲಿ,
Let me see.
ಜಾನಿ ಜಾನಿ ಇರಲಿ. ಮತ್ತೆ ತೆಗಿಲಿ. ಅಪ್ಪ ಕಡೆ ಕೊಡಲ್ಲ. ಫ್ರೆಂಡ್ಸ್ ಏನು ಮಾಡ್ತಾವಳ ಗೊತ್ತಾ? ನಾನು ವೀಡಿಯೋ ಮಾಡ್ತಿಲ್ಲ ಅಂತಂದರೆ ಬಂದ್ಬಿಟ್ಟು ನಂಗೆ ಜೀವ ಮಾಡ್ತಾಳ. ಸೊ ನಾನು ಏನಾದರೂ ವೀಡಿಯೋ ಮಾಡ್ತಿದ್ರೆ ಶಟ್ಕೊಂಡ್ಬಿಟ್ಟು ದೂರ ಹೋಗ್ತಾವಳೆ. ನೋಡಿಗ ಇಡ್ತನ ಬಂದ್ಬಿಟ್ಟು ಎಷ್ಟು ಜೀವ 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 ಮಾಡತ್ತಿಳು. ಒಮ್ಮೆ ವಿಡಿಯೋ ಮಾಡೋಣ, ಇಲ್ಲ ಮಾರಿ ವಂಕ ಡಿಂಕ ಮಾಡಿಬಿಟ್ಟು ಕೆಳಗೆ ಹೋಗಿ ಕೂತಾಳ. ಇಲ್ಲ ಇಲ್ಲ ಹುಡುಗ, ಅಯ್ ಹಾಗೆ ಮಾಡಬಾರ್ದಮ್ಮ, ಉಪ್ಪ ಕೊಡಬೇಕು, ನಮಸ್ಕಾರ ಮಾಡು. ಮೊದಲು ಹಂಗೆ ಇರಲಿಲ್ಲ ಅವಳು. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ನಮಸ್ಕಾರ ಮಾಡಂದರೆ ನಮಸ್ಕಾರ ಮಾಡ್ತಿಳು, ಎಲ್ಲ ಮಾತು ಕೇಳ್ತಿಳು. ಬಟ್ ಡೇ ಬೈ ಡೇ ಒಂದು ವಾರ ಅನಿಸುತ್ತೆ ಯಾರ ಮಾತು ಕೇಳ್ತಿಲ್ಲ, ಏನು ಇಲ್ತಿಲ್ಲ. ಮುಂಚೆ ಅಮ್ಮು ಮತ್ತು ಈಗಿನ ಅಮ್ಮ ನೋಡಿದ್ರೆ ಭಾಳ ಡಿಫ್ರೆನ್ಸ್ ಆಗ್ತದೆ. ಭಾಳ ಟೈಮ್ ಡ್ಯೂರೇಷನ್ ಇಲ್ಲ, ಜಸ್ಟ್ ಒಂದು ವಾರ ಆಯಿತು. ಒಂದು ವಾರದಲ್ಲಿ ಭಾಳ ಚೇಂಜ್ ಆಗ್ಯಾಳಕಿ. ಯಾರಿಗೆ ನಮಸ್ತೆ ಅನ್ನಲ್ಲ, ಹಾಯ್ ಹೇಳಲ್ಲ, ಉಪ್ಪ ಕೊಡಲ್ಲ, ಏನು ಮಾತು ಕೇಳಲ್ಲ. ಈಗ TV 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 TV, ಬರೇ ಟಿವಿ. ಮುಂಚೆ ಅವಳು ಒಟ್ಟು ಟಿವಿ ನೋಡ್ತಿರ್ಲಿಲ್ಲ, ಅದು ಏನೇ ಆದ್ರೂ ಒಟ್ಟು ಅವಳು ಟಿವಿ ನೋಡ್ತಿರ್ಲಿಲ್ಲ. ಇವಾಗ ಅವಳು ಇಲ್ಲಿ ನೋಡಿಗ ಮತ್ತೆ ಅವಳದೆ. ಆಯ್ತು ಆಯ್ತು, ನೀ ಟಿವಿ ನೋಡ್ತಿ, ಟಿವಿ ನೋಡ್ಕೋತೆ ಕೂರು. ಆಯ್ತು ಫ್ರೆಂಡ್ಸ್, ಅವಳು ಟಿವಿ ನೋಡ್ಕೋತೆ ಕೂಡ್ತಾಳೆ. ಅವಳಿಗೇನೋ ಮಾತಾಡೋಕೆ ಇಂಟ್ರೆಸ್ಟ್ ಇಲ್ಲ ಅನಿಸುತ್ತೆ. ಅವಳಿಗೆ ಮೂಡ್ ಬಂದಾಗ ಮಾತ್ರ ತುಂಬ ಮೈ ಮೇಲೆ ಬೀಳ್ದು ಮಾತಾಡ್ತಾವಳೆ. ಅಮ್ಮ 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 ಅಮ್ಮ.